ಗುರಿ ಇದ್ದಾಗ ಉನ್ನತ ಸ್ಥಾನಕ್ಕೇರಲು ಸಾಧ್ಯ. ವಿದ್ಯಾರ್ಥಿಗಳು ಜೀವನದಲ್ಲಿ ಗುರಿ ಇಟ್ಟುಕೊಂಡು ಓದಬೇಕು, ಆಗ ಮಾತ್ರ ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಲು ಸಾಧ್ಯ ಎಂದು ಮಾಜಿ ಶಾಸಕ ನೇರ್ಲಗುಂಟೆ ಎಸ್ ತಿಪ್ಪೇಸ್ವಾಮಿ ಹೇಳಿದ್ದಾರೆ.
MLA ಆಗಿದ್ದೀನಿ ನಾನು. ಆಮೇಲೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದೆ. ಹಂಗೆ ಓದಬೇಕಾದ್ರೆ ನಿಮ್ಗೊಂದು ಛಲ ಬೇಕಲ್ಲ, ಗುರಿ ಸಾಧನೆ ಮಾಡಬೇಕು. ಸುಮ್ಮನೆ ತಂದೆ ತಾಯಿಗಳ ಒತ್ತಡಕ್ಕೆ ಸ್ಕೂಲಿಗೆ ಬಂದು ಸೇರೋದು ಅಲ್ಲ ಅದು. ತಂದೆ ತಾಯಿಗಳು ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ದೇವರುಗಳವರು, ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ದೇವರುಗಳು. ಬೇರೆ ದೇವರು ಇರ್ಬೋದು, ಮುಗಿರ್ ನಾನೇನು ಬೇಡ ಮೊದಲ, ಅವರೇ ನಿಮ್ಮ ದೇವರು. ಮತ್ತೆ ಅವರ ಆಸೆಯನ್ನು ತೀರಿಸ್ಬೇಕಲ್ಲ ನೀವೆಲ್ಲ. ಆಸೆಯನ್ನು ತೀರಿಸ್ಬೇಕಾದ್ರೆ ಹಗಲು ರಾತ್ರಿ ಓದ್ಬಿಟ್ಟು ನಿಮ್ಮ ಗುರಿಯನ್ನು ಸಾಧಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಚಿಕ್ಕದೊಂದು ಉದಾಹರಣೆ ಹೇಳ್ತೇನೆ ನಿಮಗೆ, ಆಮೇಲೆ ಬರ್ತೀನಿ. ಏ ದಂಡ್ರಲ್ಲಿ ದೊಡ್ಡೇರಿ ನಗರಿ ಬೇಕು, ಓದೋದ್ರಲ್ಲಿ ಹಠ ಸಾಧನೆ ಇರಬೇಕು. ರಾತ್ರಿ ಹಗಲು ಓದಿದಾಳೆ ನೋಡಿ, ಈ ಕಡೆ ಮಕ್ಕಳು, ಈ ಕಡೆ ಗಂಡ ಎಂಬ ತಾಳ್ಮೆ ತಗೊಂಡು ಹೆಂಗ್ ಅದೇ ಸಾರಿ IAS pass ಆಗ್ತಾಳೆ ನೋಡಿ. ಅಮ್ಮ IAS pass ಆಗಿ ಎಲ್ಲ ಆಗ್ತಾರೆ ಗೊತ್ತಾ? ತಮಿಳ್ನಾಡು. ಹಿಂದೆ ಮುಂದೆ ಅದು ಪುಣ್ಯವಾಗಿರ್ತಕ್ಕಂಥ ಸಾರ್ಥಕವಾದ್ದು. ಅದನ್ನು ನಿಮ್ಮ ತಂದೆ ತಾಯಿ ಋಣ ತೀರಿಸ್ಬೇಕಲ್ಲ. ಆ ತಾಯಿ ತಂದೆ ತಾಯಿ.
ಬುಧವಾರ ರಾತ್ರಿ ಹೋಬಳಿ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೋಗಿಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ದಾವಣಗೆರೆ ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ 2024-25 HMT ಪ್ರಥಮ ದರ್ಜೆ ಕಾಲೇಜು ನಾಯಕನಹಟ್ಟಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ವಿಶೇಷ ವಾರ್ಷಿಕ ಶಿಬಿರಕ್ಕೆ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ವೇಳೆ ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದ ಆಪ್ತ ಸಮಾಲೋಚಕಿ ಶ್ರೀಮತಿ ಸುಧಾರಂಗಸ್ವಾಮಿ HIV AIDS ಹಾಗೂ ರಕ್ತದಾನ ಮಹತ್ವ ಕುರಿತು ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ತಿಪ್ಪೇಸ್ವಾಮಿ, STRS ಗ್ರಾಮೀಣ ವಿದ್ಯಾಸಂಸ್ಥೆ ಕಾರ್ಯದರ್ಶಿ MYT ಸ್ವಾಮಿ, ಜೋಗಿಹಟ್ಟಿ ಮುಖಂಡರಾದ ಮರಳಪ್ಪ, ಸಂಗೀತ ನಿರ್ದೇಶಕ ಗೋವಿಂದಪ್ಪ, ಯರ್ರಿಸ್ವಾಮಿ, ಮಂಜುನಾಥ್ ಸೇರಿದಂತೆ ಸಮಸ್ತ ಜೋಗಿಹಟ್ಟಿ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.